ಮಾರ್ಚ್ ಇಪ್ಪತ್ತಾರರಂದು Chennai ನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಏಳನೇ ಪಂದ್ಯದಲ್ಲಿ Gujarat Titans ತಂಡದ ವಿರುದ್ಧ Chennai Super Kings ಅದ್ಭುತ ಗೆಲುವನ್ನ ದಾಖಲಿಸಿದೆ. ಈ ಮೂಲಕ ಸತತ ಎರಡನೇ ಗೆಲುವಿನ ಮೂಲಕ ನಾಲ್ಕು ಅಂಕಗಳೊಂದಿಗೆ Chennai Super Kings ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ. ಇನ್ನು Gujarat Titans ಮೊದಲ ಪಂದ್ಯದ ಗೆಲುವಿನ ನಂತರ ಈಗ ಎರಡನೇ ಪಂದ್ಯದಲ್ಲಿ ಮುಗ್ಗರಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Chennai Super Kings ತಂಡ ಶಿವಂ ದುಬೆ ಮತ್ತು Rachin Ravindra ಅವರ ಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಇನ್ನೂರ ಆರು ರನ್ ಕಲೆ ಹಾಕಿತು. ಇನ್ನೂರ ಏಳು ರನ್ಗಳ ಬೃಹತ್ ಟಾರ್ಗೆಟ್ ಬೆನ್ನಟ್ಟಿದ Gujarat Titans ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಕೇವಲ ನೂರ ನಲವತ್ಮೂರು ರನ್ಗಳನ್ನು ಗಳಿಸಿ ಅರವತ್ಮೂರು ರನ್ಗಳ ಭಾರೀ ಅಂತರದಿಂದ ಮುಖಭಂಗ ಅನುಭವಿಸಿತು. Gujarat Titans ತಂಡದ ಬ್ಯಾಟಿಂಗ್ ಇನ್ನಿಂಗ್ಸ್ ಶುರು ಮಾಡಿದ ನಾಯಕ Shubman Gill ಹಾಗೆ ವೃದ್ಧಿಮಾನ್ ಸಾಹ ಕೂಡ ಒಳ್ಳೆ ಆರಂಭ ಕೊಟ್ಟರೂ ಅದನ್ನ ದೊಡ್ಡ ಮೊತ್ತವಾಗಿ ಪರಿವರ್ತಿಸೋದಕ್ಕಾಗಲಿಲ್ಲ. Shubman Gill ಎಂಟು ರನ್ ಗಳಿಸಿ ಔಟ್ ಆದರೆ ಸಾಹ ಹದಿನೇಳು ಎಸೆತಗಳಲ್ಲಿ ಇಪ್ಪತ್ತೊಂದು ರನ್ ಗಳಿಸಿ ಔಟ್ ಆದರು. ನಂತರ ಬಂದ ಸಾಯಿ ಸುದರ್ಶನ್, ವಿಜಯ್ ಶಂಕರ್, ಡೇವಿಡ್ ಮಿಲ್ಲರ್, ಅಜ್ಮತುಲ್ಲಾ ಉಮರ್ಜಾಯ್, ರಾಹುಲ್ ತೆವಾಟಿಯಾ, ಉಮೇಶ್ ಯಾದವ್ ಯಾರು ಕೂಡ ಹೆಚ್ಚು ರನ್ ಗಳಿಸೋದಕ್ಕಾಗಲಿಲ್ಲ. Chennai Super Kings ತಂಡದ ಬೌಲಿಂಗ್ನಲ್ಲಿ ದೀಪಕ್ ಚಹಾರ್, ಮುಸ್ತಾಫಿಜುರ್ ರೆಹಮಾನ್ ಹಾಗೆ ತುಷಾರ್ ದೇಶಪಾಂಡೆ ತಲಾ ಎರಡು ವಿಕೆಟ್ ಪಡೆದು ಮಿಂಚಿದ್ರು. ಉಳಿದಂತೆ ಡೆರಿಲ್ ಮಿಚೆಲ್ ಹಾಗೆ ಮತೀಶ್ ಪತಿರಾನ ತಲಾ ಒಂದೊಂದು ವಿಕೆಟ್ ಕಬಳಿಸಿದ್ರು. ಈ ಮೂಲಕ Chennai IPL ನಲ್ಲಿ ಎರಡನೇ ಗೆಲುವನ್ನ ದಾಖಲಿಸಿದೆ.